ಇದೇ ಹದಿನೈದನೇ ತಾರೀಕು ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಆದಷ್ಟು ನಮ್ಮ ಜನಕ್ಕೆ ರೀಚ್ ಆಗಲಿ, ಥಿಯೇಟರ್ಸಿಗೆ ಜನ ಬರಲಿ, ಥಿಯೇಟ್ರಲ್ಲೇ ಕನ್ನಡ ಸಿನಿಮಾಗಳನ್ನ ನೋಡಲಿ ಅನ್ನೋ ಒಂದು ಇದು ಭಯ ಕೂಡ ಇದೆ ಎಲ್ಲರಿಗೂ. ಯಾಕಂದರೆ ಇಷ್ಟು ವರ್ಷ ಈಗ ಜರ್ನಿ ಮುಗಿಸ್ಕೊಂಡ್ ಬಂದ್ವಿ, ಈಗ ರಿಲೀಸಿಗೆ ಬಂದಿದ್ದೀವಿ. ಈಗ ಆಲ್ಮೋ ಒಂದು ಸ್ವಲ್ಪ ಭಯ ಇದೆ. ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ, ನಮ್ಮ ಎಫರ್ಟ್ಸ್, ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ನಾವು ಹಾಕಿದ್ದೀವಿ, ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದೀವಿ. ಜನಕ್ಕೆ ರೀಚ್ ಆಗಲಿ ಅನ್ನೋದು ಅಷ್ಟೇ ನಮಗೆ ಬೇಕಾಗಿರೋದು ಈಗ. ಆ್ಯಂಡ್ ಶಶಿ ಅವರು ಇದ್ದಾರೆ. ಆ್ಯಂಡ್ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೆ. ಶಶಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಪಾವನ ಅವರು ಆ್ಯಕ್ಟ್ ಮಾಡಿದ್ದಾರೆ, ಕಬೀರ್ ಸಿಂಗು ಆ್ಯಂಡ್ ಸಲ್ಮಾನ್ ಅವರು. ಅವ್ರು ನಾರ್ಮಲಿ ಕಾಮಿಡಿ ರೋಲ್ಸ್ ಮಾಡ್ತಾರೆ, ಬಟ್ ಈ ಸಿನಿಮಾದಲ್ಲಿ ಅವ್ರ ಕೈಲಿ ತುಂಬ ಎಮೋಷ್ನಲ್ ಆಗೋವಂಥ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ದೀನಿ. And Kiran sir D O P, K M Prakash ಅವರ editing, Matthews Manu music, art director Satish, ಎಲ್ಲರ ವರ್ಕು ತುಂಬ ಚೆನ್ನಾಗಿ ಬಂದಿದೆ. ಹದಿನೈದನೇ ತಾರೀಕು ಥಿಯೇಟ್ರಿಗೆ ಬಂದು ದಯವಿಟ್ಟು ನೀವು ಎಲ್ಲರೂ ಬಂದು ನಮ್ಮ ಜೊತೆಗೆ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಒಂದು ಸಾಂಗ್ಸ್ಗಳು ನಮ್ಮದು ರೀಚ್ ಆಗಿದೆ ಆ್ಯಂಡ್ ಟೀಸರ್ ಕೂಡ ಚೆನ್ನಾಗಿ ಹೋಗಿದೆ. ಇವತ್ತು ಟ್ರೈಲರ್ ಲಾಂಚ್ ಮಾಡ್ತಾಯಿದ್ದೀವಿ, ಸೊ ಇವತ್ತು ಹೋಗುತ್ತೆ. ಸೊ ಇದು ಸಿನಿಮಾದು ಅಂತ ಇರೋದು ಸರ್. ಅದು ಬಿಟ್ಟು ಒಂದಷ್ಟು ಸಾಕಷ್ಟು ಪ್ರಮೋಷನ್ಸ್ಗಳು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್. ಕಂಟೆಂಟು ಅಂದರೆ ಒಂದು ಲವ್ ಸ್ಟೋರಿ ಸರ್. ಒಂದು ಕಂಟೆಂಟ್ ಅಂದರೆ ಒಂದು ಲವ್ ಸ್ಟೋರಿ ಸರ್, ಒಂದು ಪ್ಯೂರ್ ಆಗಿರುವಂಥ ಒಂದು ಲವ್ ಸ್ಟೋರಿ. ಅಂದರೆ ಇವತ್ತಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಲವ್ ಅನ್ನೋದಕ್ಕೆ ಬೆಲೆ ಇಲ್ದಿರಂಗೆ ಆಗೋಗ್ಬಿಟ್ಟಿದೆ. ಅಂದರೆ ಒಂದಿನ ಎರಡು ದಿನದ ಲವ್ ರಿಲೇಷನ್ಶಿಪ್ಸ್ಗಳು ಹಂಗಾಗ್ಬಿಟ್ಟಿದೆ. ಸೊ ಈ ಸಿನಿಮಾದಲ್ಲಿ ಏನು ಅಂದರೆ ಲವ್ ಅನ್ನೋದು ಅದಲ್ಲ, ಒಂದು ಬಾಂಡಿಂಗು, ಒಂದು ಎಮೋಷನ್ಸ್ ಅನ್ನೋದನ್ನು ಕ್ಯಾರಿ ಮಾಡಿಸ್ತಾ ಇದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಇವತ್ತಿನ ಜನ್ರೇಷನ್ ಈ ಸಿನಿಮಾ ನೋಡಿದಾಗ ಅವ್ರಿಗೆ ಲವ್ ಅನ್ನೋದು ಏನು ಅನ್ನೋದು ಒಂದು ರಿಯಲೈಸ್ ಆಗುತ್ತೆ. ಹಾಂ, ಇದೆ ಸರ್, ಇದೆ ಸರ್. ಡಿಸ್ಟರ್ಬೆನ್ಸ್ ಅಂತ ಏನಿಲ್ಲ sir. Hindu Muslim love story, ಯಾವ್ದು ಯಾವುದೇ ಜಾತಿ ಧರ್ಮಗಳಿಗೆ ಹರ್ಟ್ ಮಾಡೋ ಥರ ಏನೂ ಇಲ್ಲ. ಒಂದು ಹಿಂದೂ ಮುಸ್ಲಿಂ ಲವ್ ಸ್ಟೋರಿ ಅದ್ರ ಮೇಲೆ ಸರ್ ಇಡೀ ಸಿನಿಮಾ. ಇಲ್ಲ ಸರ್, ಸೆನ್ಸರೆಲ್ಲ ಆಯ್ತಲ್ಲ, ಎಲ್ಲ ಸೆನ್ಸರೆಲ್ಲ ಮುಗೀತು. ಹಾಂ ಹಾಂ ಆಯಿತು. ಯಾರಿಗೆ? ಇಲ್ಲ ಸರ್, ಇಲ್ಲ. ಅವ್ರು ಯಾಕಂದರೆ ಅಲ್ಲಿ ಕೇರಳ ಅಲ್ಲ, ಹಾಗೆ. ನೀವು ಆ್ಯಕ್ಚುಲಿ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಅಂದರೆ ನಾನು ಏನಕ್ಕೆ ಇಲ್ಲ ಅಂತ ಹೇಳ್ದೆ ಅನ್ನೋದು ನೀವು ಸಿನಿಮಾ ನೋಡಿದ್ರೆ ನಿಮಗೆ ಆ್ಯಕ್ಚುಲಿ ಗೊತ್ತಾಗತ್ತೆ ಹಾಗೆ. ಸರ್ ಇಲ್ಲ ಸರ್, ಆ ಥರ ಏನು ಬಂದಿಲ್ಲ ಸರ್. ಅಂದರೆ ಒಂದು ಸಿನಿಮಾ ಜರ್ನಿ ಹಂಗಿರುತ್ತೆ ಸರ್. ಅಂದರೆ every cinema is not a easy journey sir. ಆ ಥರ ಯಾಕಂದರೆ ಅಂದರೆ ಬಟ್ ಏನು ಅಂದರೆ ಒಂದು ನಮಗೆ ಕೊರೋನಾ ಕೋವಿಡ್ ನಾವು ಸ್ಟಾರ್ಟ್ ಮಾಡ್ತಾರಂಗೆ ನಮಗೆ ಕೋವಿಡ್ ಬಂದು ಟೂ ಇಯರ್ಸ್ ಹೊಟ್ಟೋಯ್ತು. ಅದಾದಮೇಲೆ ಏನಾಯ್ತು ಅಂದರೆ ನಮ್ಮಲ್ಲಿ ಸ್ಟಾರ್ ಕ್ಯಾಸ್ಟ್ ತುಂಬ ಹೆವಿ ಇದೆ ಆ್ಯಂಡ್ ಸ್ವಲ್ಪ ಸೀನಿಯರ್ ಆ್ಯಕ್ಟರ್ಸ್ ಎಲ್ಲ ಇದ್ದಾರೆ. ಸೊ ಅವ್ರದ್ದೆಲ್ಲ ಕೇರು ಕನ್ಸರ್ನ್ ಎಲ್ಲ ಇಟ್ಕೊಂಡು ಎಲ್ಲ ನಾರ್ಮಲಿಗೆ ಬರಲಿ ಆಮೇಲೆ ಮಾಡೋಣ ಅನ್ನೋ ಥರ ಒಂದು ಆ ಪ್ಲ್ಯಾನಿಂಗಲ್ಲಿ ಹೋದ್ವಿ ಸರ್. ಆ್ಯಂಡ್ ಶೂಟ್ ಮುಗ್ದಾದ್ಮೇಲೆ ಕಂಪ್ಲೀಟಾಗಿ ಪೋಸ್ಟ್ ಪ್ರೊಡಕ್ಷನಲ್ಲಿ ಎಸ್ಪೆಷಲಿ ಆರ್ ಆರ್ ಕಂಪೋಸ್ ಮಾಡಬೇಕಾದ್ರೆ ಆಗಲಿ, ಡಿ ಟಿ ಎಸ್ ಮಾಡಬೇಕಾದ್ರೆ ಆಗಲಿ, ಡಿ ಐ ಮಾಡಬೇಕಾದ್ರೆ ಟೈಮ್ ತೊಗೊಂಡು ನಿಧಾನವಾಗಿ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.